ಅಪ್ಪ, ಈ ವಿಡಿಯೋನ ಸ್ವಲ್ಪ ಬೇಗ ತುರ್ತಾಗಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡ್ರಪ್ಪ. ನೋಡಿ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ತಾವು ತಮ್ಮ ಊರುಗಳಿಗೆ ಹೊಡ್ಬೇಕಾದ್ರೆ ಏನು ಈ ಬಿಸಿಲಲ್ಲಿ ಬೆಂಡಾಗ್ಬಿಟ್ಟಿದ್ರೆ ಇಲ್ಲ ಒಂದು ಉತ್ತಮವಾದ ಒಂದು ಹೋಟೆಲ್ನ ಒಂದು ಸೌಲಭ್ಯವನ್ನ ತಮಗೆ ತೋರ್ಪಡಿಸ್ತೀನಿ. ಸೊ ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಚಪ್ರದ ಹೋಟ್ಲು ಇದು. <laughs> ನೋಡ್ರಿ, ಚಪ್ರದ ಹೋಟ್ಲು. ಏನ್ ಚಪ್ರದ ಹೋಟ್ಲು ಅಂದ್ರೆ, ಸೊ ಇವತ್ತು ನಾವು ಹೋಟೆಲ್ಗಳನ್ನ ನಾವು ಗಮನಿಸ್ಬೋದು. ಏನು ಈ ತಗಡು ಸೀಟ್ಗಳು ಹಾಕ್ಬಿಡ್ತಾರೆ, ಇಲ್ಲಾಂತರ ಮೋಲ್ಡ್ ಹಾಕಿರ್ತಾರೆ. ಏನ್ ಸೆಕೆನೋ ಸೆಕೆ ಕಣಪ್ಪ, ಸುಸ್ತಾಗ್ಬಿಡ್ತದೆ, ಸಾಕಾಗೋಯ್ತದೆ. ಇಲ್ಲಿ ನಮ್ಗೆ ಒಂದು ಈ ಒಂದು ಕ್ಲೈಮೇಟ್, ಈ ಒಂದು ವಾತಾವರಣಕ್ಕೆ ಹೊಂದ್ಕೊಂಡು ಸ್ವಲ್ಪ ಸಮಯ ವಿಶ್ರಾಂತಿಯನ್ನ ಪಡೆದುಕೊಂಡು ಆರಾಮಾಗಿ ಹೋಗ್ಬೇಕಂದ್ರೆ ಇಲ್ಲೊಂದು ಹೋಟ್ಲ್ ಐತೆ ಕಣ್ರಿ. ಈ ಹೋಟ್ಲ ಸೌಲಭ್ಯಗಳನ್ನ ಪಡೆದುಕೊಳ್ಳಿ, ದಯವಿಟ್ಟು ನಿರೀಕ್ಷಿಸಿ. ಸೊ ನಾನು ಪರಿಸರ ಪ್ರೇಮಿ, ನನಗೆ ಏನಪ್ಪ ಈ ತರ ಹೋಟೆಲ್ಗಳಂದ್ರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಇದು MG ದೊಡ್ಡಿ ಅಂತಕ್ಕಂಥ ಒಂದು ಕ್ರಾಸ್ ಇದು. ಕೌದಳ್ಳಿಯಿಂದ ಸ್ವಲ್ಪ ಮುಂದೆ ಬಂದ್ರೆ ನಮ್ಗೆ ಇಲ್ಲಿ ಬಲಗಡೆ ಇಲ್ಲಿ ಅನ್ನಪೂರ್ಣೇಶ್ವರಿ ಅಂದ್ಬಿಟ್ಟು ಇಲ್ಲೊಂದು ಹೋಟೆಲ್ ಇದೆ. ಇಲ್ಲಿ ಪೆಟ್ರೋಲ್ ಬಂಕ್ ಎದುರುಗಡೆ ತಾವು ಇಲ್ಲಿ ವೀಕ್ಷಣೆ ಮಾಡ್ಬೋದು. ಪೆಟ್ರೋಲ್ ಬಂಕ್ ಎದುರುಗಡೆ ಏನು ಯಾವಾಗಲೂ ರಸ್ ಇರ್ತಾರಪ್ಪ ಇಲ್ಲಿ ಜನ ನೋಡಿ. ಸೊ ಇಲ್ಲಿ ಒಂದು ವಿಶೇಷ ಏನಪ್ಪಾ ಅಂದ್ರೆ ನೋಡಿ, ಕೊಳ್ಳೇಗಾಲದಿಂದ ನೀವು ಬರ್ಬೇಕಾದ್ರೂ ಸಹ ಇಲ್ಲಿ ಬಲಗಡೆ ನೋಡಿ HP petrol bunk, ಕೌದಳ್ಳಿಯಿಂದ ಸ್ವಲ್ಪ ಮುಂದೆ, ಅರ್ಥ ಆಯ್ತಾ, HP petrol bunk ಅಂತ ಇದೆ. ಸೊ ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ನೀವು ಪಾರ್ಕಿಂಗ್ ಮಾಡ್ಕೊಳ್ಳೋಕೆ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಬಹಳ ಚೆನ್ನಾಗಿದೆ, ಬಹಳ ಸುರಕ್ಷಿತವಾಗಿದೆ. ಸೊ ಇಲ್ಲೆಲ್ಲರೂ ಸೈಡ್ಗೆ ಪಾರ್ಕಿಂಗ್ ಮಾಡ್ಬೋದು. ಸೊ ಇಲ್ಲಿ ಬಲಗಡೆ ಹಾಕೋಬೋದು, ಹೆವಿ ವಾಹನಗಳಾದರೆ ಬಲಗಡೆ ಹಾಕೊಬೋದು. ಸೊ ನೋಡಿ, ಇದೊಂದು ಚಪ್ರದ ಹೋಟ್ಲು, ಒಂದು ಚಪ್ರದ ಒಂದು ಸೇವೆಯನ್ನು ಇಲ್ಲಿ ನೀಡಲಾಗಿರುತ್ತೆ. ಅದೇ ಪಕ್ಕದಲ್ಲಿ ಇಲ್ಲಿ ತೆಂಗಿನ ಮರದ ತೋಟಗಳೆಲ್ಲ ಇದೆ, ಬಹಳ ಅದ್ಭುತವಾಗಿದೆ ಹೋಟೆಲ್ಲು. ಸೊ ಅದರಿಂದ ಏನು ಪ್ರವಾಸಿಗರಿಗೆ ಇದೊಂದು ಒಳ್ಳೆ ಆಪ್ಷನ್ ಆಗುತ್ತೆ, ಉತ್ತಮವಾದ ಹೋಟೆಲ್ ಅನಿಸ್ತು. ಅದಕ್ಕೋಸ್ಕರ ಈ ಒಂದು ನೋಡಿ, ಗಾಳಿ ಸುಮ್ಮನೆ ಹಂಗೆ ತಣ್ಣಗೆ ಬೀಸ್ತಾ ಇರ್ತದೆ ಗಾಳಿಲಿ ಯಾವಾಗಲೂ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
so ಇಲ್ಲಿ ಒಂದು ಟೀ ಇರ್ಬೋದು, ಒಂದು ಊಟ ತಿಂಡಿ ವ್ಯವಸ್ಥೆ ಇರ್ಬೋದು, ಇದು ದೋಸೆ ಇರ್ಬೋದು, ಪರೋಟ, ಇಡ್ಲಿ, ಸಾಂಬಾರು, ವಡೆ, ಈ ಥರ ನಾನಾ ಥರದ ಒಂದು ವೆರೈಟಿ ಫುಡ್ಗಳನ್ನು ಮಾಡಿಕೊಡ್ತಾರೆ. ಸೊ ಇಲ್ಲಿಗೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿದಂಥ ಪ್ರವಾಸಿಗರು, ಭಕ್ತಾದಿಗಳು ಒಮ್ಮೆ ಭೇಟಿ ನೀಡಿ ಅಂತ ಒಂದು ಮೆಸೇಜನ್ನು ನೀಡ್ತಾ ಇದ್ದೀನಿ ಕಣ್ರಪ್ಪ. ಬಹಳ ಚೆನ್ನಾಗಿರ್ತದೆ. ಇಲ್ಲಿ ವಿಶೇಷ ಏನಪ್ಪ ಅಂದರೆ ಇಲ್ಲಿ ಪಕ್ಕದಲ್ಲಿ ತೆಂಗಿನ ತೋಟನೂ ಸಹ ಇರ್ತದೆ. ಸೊ ಇಲ್ಲಿ ಏನಪ್ಪ ಅಂದರೆ ಬೇಸಿಗೆ ಟೈಮಲ್ಲೆಲ್ಲ ಬಹಳ ಕಷ್ಟ, ಇವಾಗೆಲ್ಲ ತಗಡು ಸೀಟು ಎಲ್ಲ ಹಿಂಸೆ ಕಣ್ರಿ. ಇಲ್ಲೂ ಸ್ವಲ್ಪ ಹಾಕವ್ರೆ, ಇತ್ತಾಗದೆ ಅಂದರೆ ಬರ್ತಕ್ಕಂಥ ಗ್ರಾಹಕರಿಗೆ ಒಂದು ಚಪ್ರದ ಒಂದು ವ್ಯವಸ್ಥೆಯನ್ನು ಕೊಟ್ಟಿರ್ತಾರೆ, ತಾವು ವೀಕ್ಷಣೆ ಮಾಡ್ಬೋದು. ಒಂದು ಚಪ್ರದ ಒಂದು ಸೇವೆಯನ್ನು ನೀಡಿರ್ತಾರೆ. ಅಮೃತ್ ಸ್ಟಾಲ್.
ಸೊ ಒಮ್ಮೆ ನೋಡ್ಕೊಳ್ಳಿ, ಏನೋ ಈ ಒಂದು HP petrol bunk ಎದುರುಗಡೆ ಕೌದಳ್ಳಿಗೆ ಹೋಗಬೇಕು ಮುನ್ನ ಸೊ ಈ ಒಂದು ಹೋಟೆಲ್ನ ಒಂದು ಸೌಲಭ್ಯವನ್ನು ಪಡೆಯಬಹುದು. ಸೊ ಈಗಾಗಲೇ ಏನೋ ಗ್ರಾಹಕರು ಒಂದು ತಿಂಡಿಯ ಒಂದು ವ್ಯವಸ್ಥೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ಒಂದು ಹೋಟೆಲ್ನ ಒಂದು ಪರಿಚಯವನ್ನು ಎಲ್ಲ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಮಾಡಿಸಿರ್ತೀನಿ. ಒಂದು ಚಪ್ರದ ಸೇವೆ ಇದೆ, ತುಂಬ ಚೆನ್ನಾಗಿದೆ. ಸೊ ಇದರ ಸೌಲಭ್ಯವನ್ನು ಪಡೆದುಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ. ಅಣ್ಣ, ವೀಡಿಯೋ ಮಾಡಿದ್ರೆ ಏನೋ ತಪ್ಪಾ? ಏನಿಲ್ಲ ತಾನೆ? ಏನಿಲ್ಲ. ನಾವು ಏನು ಗೊತ್ತಾ, ಒಳ್ಳೆ ಫಸ್ಟ್ ಕ್ಲಾಸ್ ಆಗಿ ಈ ತರ ಒಂದು ವ್ಯವಸ್ಥೆ ಕೊಟ್ಟವ್ರೆ. ನಮ್ಮ ಭಕ್ತರಿಗೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಇದೊಂದು ಪರಿಚಯ ಮಾಡ್ಕೊಡ್ದೆ ಒಂದ್ 4 ಜನ ಬಂದು ತೆಣ್ಣು ಕೂತಿದ್ದು ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಅಷ್ಟೇ. ಹೌದು ಹೌದು ಅಣ್ಣ, ಅದೇ ನಮ್ದು MMS news ಅಂದ್ಬಿಟ್ಟು ನಾನು ವಿಡಿಯೋ ಹಾಕ್ತಾ ಇರ್ತೀನಲ್ಲ ಆಗಾಗ. ಹ್ಞೂ, ಮಾಡಿದೀನಪ್ಪ, ನಿನ್ನೂ ಮಾಡಿದ್ದೀನಿ, ಎಲ್ರೂ ಮಾಡಿದ್ದೀನಿ. ಹೌದು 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 ಹೌದು. ಯಾವೂರವ್ರು ಅಣ್ಣ? ಇದು ಜಿಲ್ಲೆ ತುಮಕೂರು. ತುಮಕೂರು, okay, super. Tumakuru ಅಂದ್ಬಿಟ್ರೆ ಸಾಕು, ಸಿದ್ಧಗಂಗಾ ಮಠ. ಇಲ್ಲಿ ನಮ್ಮ ತುಮಕೂರವರು ಇಲ್ಲಿ ಒಂದು ತಿಂಡಿಯ ಒಂದು ವ್ಯವಸ್ಥೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಮಲೆ ಮಹದೇಶ್ವರನ ಭಕ್ತಾದಿಗಳನ್ನ, ಇನ್ನು ನಮ್ಮ ತುಮಕೂರು ಭಕ್ತಾದಿಗಳನ್ನ ಗುರುತಿಸ್ತಕ್ಕಂಥ ಕಾರ್ಯವನ್ನ ಮಾಡಿರ್ತೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಏನು ಈ ಒಂದು ಚಪ್ರದ ಹೋಟ್ಲ ಒಂದು ಸದುಪಯೋಗನ ಪಡೆದುಕೊಳ್ಳಿ. ಸೊ ಇಲ್ಲಿ ಇಡ್ಲಿ, ದೋಸೆ, ಪರೋಟ, ಹಾಗೆ ಬಾತು, ಈ ರೀತಿ ನಿಮ್ಗೆ ಟೀ ಇನ್ನಿತರ ಒಂದು ವ್ಯವಸ್ಥೆಗಳನ್ನು ನೀಡಲಾಗುತ್ತೆ. ಸೊ ಇದರ ಒಂದು ಸದುಪಯೋಗನ ಪಡೀರಿ ಅಂತ ಈ ಸಂದೇಶವನ್ನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ ಕಣ್ರಪ್ಪ. ಎಲ್ರಿಗೂ ಒಳ್ಳೆಯದಲ್ಲಿ, ತುಂಬ ಹೃದಯದ.